ಡಬ್ಬಿಗಳು ಹೊಡೆದ್ರೆ ಈ ಮೋರ್ಗೇರಿ ಭಾಗದಲ್ಲಿ ಪಂಚಾಯತ್ ಡಬ್ಬಿ ಹೊಡೆದ್ರೆ ಸುಮಾರಾಗಿ ಎಪ್ಪತ್ತು percent BJP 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 BJP. ಯಾಕಂದ್ರೆ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಅನೇಕ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಇವತ್ತು ಈ ಸರ್ಕಾರ ಸುಮಾರಾಗಿ ನೂರ ಮೂವತ್ತೈದು ನೂರ ಮೂವತ್ತಾರು ಸ್ಥಾನಗಳಿಗೆ ಗೆದ್ದಿದೆ. ಇವತ್ತು ನಮ್ಮೆಲ್ಲರೂ ಕೂಡ ಬರಗಾಲದ ಸಲುವಾಗಿ ಇವತ್ತು ಯಾವ ರೀತಿಯಲ್ಲಿ ಇದೆ ಇವತ್ತು ಇವತ್ತು ಬರಗಾಲದಲ್ಲಿ ಇವತ್ತು ಮಳೆ ಇಲ್ಲ, ಬೆಳೆ ಇಲ್ಲ, ಇವತ್ತು ಕೆರೆಗಳಲ್ಲಿ ಇದ್ದ ನೀರಿಲ್ಲ, ಜಾನುವಾರುಗಳಿಗೆ ಮೇವಿಲ್ಲ, ಬರ ಪರಿಹಾರ ಹಣವನ್ನು ಕೊಡ್ತಾ ಇಲ್ಲ, ಬಡವರು ಇವತ್ತು ಎಲ್ಲರೂ ಕೂಡ ಗುಳೆಗೆ ಹೋಗ್ತಾ ಇದ್ದಾರ. ಈ ಸರ್ಕಾರ ಇವತ್ತು ಒಂದು ರೂಪಾಯಿ ಕೂಡ ನಯಾ ಪೈಸೆ ಕೂಡ ಹಣವನ್ನು ಬಿಡುಗಡೆ ಮಾಡ್ಲಿಲ್ಲ. ಏನೋ ಈ ಪಾಪ ಏನೋ ಗೊತ್ತಿಲ್ಲ, ಕಾಂಗ್ರೆಸ್ ಸರ್ಕಾರ ಯಾವತ್ತಾವತ್ತು ಬರುತ್ತಾನ ಕರ್ನಾಟಕ ರಾಜ್ಯ
ಅಂದ್ರೆ ನಮ್ಮ ಹಡಗಲಿ ಕ್ಷೇತ್ರ ನಾವು ಬಿಜೆಪಿ ಓಟ್ ಲೀಡ್ ಮಾಡಿ ತೋರಿಸ್ಬೇಕು. ನಮ್ಮ ಜನಪ್ರಿಯ ಶಾಸಕರಾದ ಹಡಗಲಿ ಕ್ಷೇತ್ರದ ಕೃಷ್ಣನಾಯ್ಕ ಅವರಿಗೂ ಸಹ ಸಣ್ಣ ಗ್ರಾಮದ ಪರವಾಗಿ ಸ್ವಾಗತ ಸುಸ್ವಾಗತ ಕೋರುತ್ತಿದ್ದೇವೆ.
ನೀವು ಈಗ ಸಿದ್ದರಾಮಯ್ಯನಲ್ಲ ಅದು ಕಾಂಗ್ರೆಸ್, ಸಿದ್ದರಾಮಯ್ಯ ಇಲ್ಲ ಅಂದ್ರೆ ಕಾಂಗ್ರೆಸ್ ಇಲ್ಲ ಇಲ್ಲ. ಈ ಸಲ ಕಾಂಗ್ರೆಸ್ ಇಲ್ಲ, ಕಾಂಗ್ರೆಸ್ಗೆ ಮಳೆ ಪಡೆದು ಹೋಗಾರತ್ತ ಅಂತ ಹೇಳ್ತಾ ಬಂಧುಗಳೇ, ದಯಮಾಡಿ ತಾವುಗಳು ಈ ದೇಶದ ಅಭ್ಯುದಯಕ್ಕಾಗಿ, ಈ ದೇಶದ ಅಭಿವೃದ್ಧಿಗಾಗಿ, ಈ ದೇಶದ ಐಕ್ಯತೆ ಅಖಂಡತೆಗಾಗಿ ತಮ್ಮ ಮತವನ್ನ ಕಮಲದ ಗುರುತಿಗೆ ಹಾಕಿ ಹಾಕಿಸುವುದರ ಮೂಲಕ ದೇಶದ ಐಕ್ಯತೆಯನ್ನು ಕಾಪಾಡ್ಬೇಕಂತೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇನ್ನೊಂದು ಹೇಳ್ತಾ.
ವಿಜಯನಗರ ಜಿಲ್ಲೆಯ ನೋಡ್ತಾ ಮತ್ತೆ ಕರ್ನಾಟಕ ವಿಜಯ ಜಿಲ್ಲೆಯಿಂದ ಪಾರ್ಟಿ Sriramulu ಜೀತ್ ನೀಡಿ.
ಹಲೋ, ಮುಂಬರುವ ನಮ್ಮ ballary ಜಿಲ್ಲೆಯ lokasabha ಯ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾದ ಸಣ್ಣ ಗ್ರಾಮದ ಜನತೆ ಪರವಾಗಿ ನಾನು ಸ್ವಾಗತ ಕೋರುತ್ತೇನೆ.
ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಗೌಡರಿಗೂ ಸಹ ಇವತ್ತು ಸಣ್ಣ ಗ್ರಾಮಕ್ಕೆ ಸುಸ್ವಾಗತ ಕೋರುತ್ತಿದ್ದೇವೆ. ಅವರಿಗೂ ಸಹ.
ಕೊಡ್ರಿ ಅಂತ ಹೇಳ್ತಾನೆ ಯಾವ ಪುಣ್ಯಾತ್ಮ. ಬಾರ ಎಲ್ಲ ಬಲ್ಲ ಅಂತೀವಿ, ಬಟ್ ಮೋದಿ ಮೋದಿ ಅಂತ ಹೊಡಿ ಏಸ್ ಮಂದಿ ಹೊಡಿತೀನಿ ನೀನು ಅಂದ್ರೆ ನಿನ್ ಗತಿ ಏನಾಕತ್ತೆ? ಅದಕ್ಕೆ ದಯಮಾಡಿ ಈ ದೇಶದ ಜನ ಮೋದಿಯನ್ನ ಮತ್ತೊಮ್ಮೆ ಪ್ರಧಾನಿ ಮಾಡ್ಬೇಕಂತಕ್ಕಂಥ ಅಭಿಲಾಷೆ ಹೊಂದಿದ್ದಾರೆ. ಇವೆರಡು ಜೋಡೆತ್ತುಗಳನ್ನ ತಾವು ಇವ್ರನ್ನ ಪಾರ್ಲಿಮೆಂಟ್ ಕಳ್ಸ್ರಿ, ಡೆಲ್ಲಿ ಕಳ್ಸ್ರಿ. ಇವರಂತ ಈಗ ಇದಾದ್ರೆ ನನಗೆ ಹೆಮ್ಮೆ ಏನಂದ್ರೆ ನಮ್ಮ ಯುವ ನಾಯಕ.
ಬಿಸಿಲ ನಾಡು ಬಳ್ಳಾರಿಗೆ ಕಬ್ಬಣರದ ಸಾಹುಕಾರ Sriramalu ಕರ್ನಾಟಕ ಹರಿಕಾರ Sriramalu ಸಾವಿರಾರು ಯುವಕರಿಗೆ ಕೆಲಸ ಕೊಟ್ಟ ನೇತಾರ Sriramalu ರೈತರ ಪರವಾಗಿ ಧ್ವನಿ ಎತ್ತುವ ತೊಂದೋರು Sriramalu ಹಿಂದುಳಿದ ವರ್ಗಗಳಿಗೆ ಏಣಿಯೋ.
ಒಂದು ಮುಂದೆ.